ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ Maharaj ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ ಸದಾಚರಣೆಯು ಪರಮಾರ್ಥದ ತಳಹದಿಯಾಗಿರುತ್ತದೆ. ಭಗವತ್ ಪ್ರಾಪ್ತಿಗಾಗಿ ಸಮರ್ಥರು ಹೇಳಿದ ಅನೇಕ ಸಾಧನೆಗಳಲ್ಲಿ ಉತ್ತಮ ಗ್ರಂಥಗಳ ವಾಚನವೂ ಕೂಡ ಒಂದು ಸಾಧನೆಯಾಗಿರುತ್ತದೆ. ಆದರೆ ಯಾವುದೇ ಗ್ರಂಥವನ್ನು ಅಥವಾ ಪೋಥಿಯನ್ನು ಓದುತ್ತಿರುವಾಗ ಸುಮ್ಮನೆ ಏನಾದರೊಂದು ಓದಿದರಾಯಿತೆಂದು ಓದಬಾರದು. ಅರ್ಥ ತಿಳಿಯದ ಹೊರತು ಗ್ರಂಥವನ್ನು ಸರಿಯಾಗಿ ಓದಿದಂತಾಗುವುದಿಲ್ಲ. ಅದರಂತೆ ಅದರ ಅರ್ಥವನ್ನು ತಿಳಿದುಕೊಂಡಷ್ಟಾದರೂ ಕೃತಿಯಲ್ಲಿ ತರುವ ಪ್ರಯತ್ನ ಮಾಡಬೇಕು. ನಾವು ಈವರೆಗೆ ಏನು ಮಾಡುತ್ತಿರುವುದಿಲ್ಲವೋ ಅದನ್ನು ಮಾಡಲು ಪ್ರಾರಂಭಿಸಬೇಕು. ಸುಮ್ಮನೆ ಬಹಳಷ್ಟು ಓದಿ ಕೃತಿ ಮಾಡದಿದ್ದರೆ ಪ್ರಯೋಜನವೇನು? ನಾಲ್ಕು ಮೈಲುಗಳ ದಾರಿಯಿದ್ದರೆ ಅದೆಲ್ಲವೂ ಒಮ್ಮೆಲೆ ಕಾಣಬೇಕೆಂದರೆ ಹೇಗೆ ಶಕ್ಯ? ಒಂದು ಮೈಲು ದಾರಿ ನಡೆದ ಮೇಲೆ ಮುಂದಿನದು ತಾನಾಗಿಯೇ ಕಾಣುತ್ತದೆ. ಒಂದೊಂದೇ ಅಂತಸ್ತನ್ನು ದಾಟಿದಂತೆ ಮುಂದಿನದು ಕಾಣುತ್ತಾ ಹೋಗುತ್ತದೆ. ಪರಮಾರ್ಥದಲ್ಲಿಯೂ ಹೀಗೆಯೇ ಇರುತ್ತದೆ. ತಂದೆಯಂತೆ ತನಗೂ ಮೀಸೆ ಬರಬೇಕೆಂದು ಮಗನು ಹಠ ಹಿಡಿದರೆ ಅದು ಹೇಗೆ ತಾನೇ ಶಕ್ಯ? ಅದರಂತೆ ನನಗೆ ಇಂದೇ ದೇವದರ್ಶನವಾಗಬೇಕೆಂದರೆ ಅದು ಹೇಗಾದೀತು? ಸದ್ಗುರುಗಳ ಆಜ್ಞೆ ಪಾಲಿಸಬೇಕು, ಸಾಧನೆ ಮಾಡತೊಡಗಬೇಕು. ಅಂದರೆ ಎಲ್ಲವೂ ಸಾಧಿಸುತ್ತದೆ. ಊಟಕ್ಕೆ ಕುಳಿತ ಮೇಲೆ ಹೊಟ್ಟೆ ತುಂಬದಿರುತ್ತದೆಯೇ? ನಿಜವಾಗಿಯೂ ಪರಮಾರ್ಥದ ದಾರಿಯೇ ಅತ್ಯಂತ ಸರಳವಾಗಿರುತ್ತದೆ. ಪ್ರಪಂಚದ ದಾರಿಯು ಮಾತ್ರ ತೆಗ್ಗು ದಿಣ್ಣೆಯದಾಗಿದ್ದು ಮುಳ್ಳು ಕಂಟೆಗಳಿಂದ ತುಂಬಿಕೊಂಡಿರುತ್ತದೆ. ನಮ್ಮ ಪ್ರಪಂಚವು ಪರಮಾರ್ಥಕ್ಕೆ ಅನುಕೂಲವಾಗುವಂತಿರಬೇಕು. ಆದರೆ ಇದಕ್ಕೆ ವಿರುದ್ಧವಾಗಿ ನಮ್ಮ ಪರಮಾರ್ಥವನ್ನೇ ನಾವು ಪ್ರಪಂಚಕ್ಕೆ ಅನುಕೂಲವಾಗುವಂತೆ ಮಾಡಿಕೊಂಡಿರುತ್ತೇವೆ. ಬೇಲಿಯೇ ಎದ್ದು ಹೊಲ ಮೇಯ್ದಂತಾಗಿರುತ್ತದೆ. ಹೊಲಕ್ಕೆ ಬೇಲಿಯ ಅವಶ್ಯಕತೆ ಇರುತ್ತದೆ. ಇಲ್ಲದಿದ್ದರೆ ದನಕರುಗಳು ಹೊಲವನ್ನು ಮೇಯ್ದು ಹೋಗುತ್ತವೆ. ಆದರೆ ಬೇಲಿಯೇ ಬಹಳಷ್ಟು ಬೆಳೆದುಕೊಂಡರೆ ಹೊಲದ ಹಾನಿಯಾಗುತ್ತದೆಂಬುದನ್ನು ತಿಳಿದುಕೊಳ್ಳಬೇಕು.
ಯಾರು ತಮ್ಮ ವ್ಯವಹಾರವನ್ನು ಪರೀಕ್ಷಿಸಿ ಮಾಡುತ್ತಾರೆಯೋ ಅವರಿಗೆ ಪರಮಾರ್ಥ ಲ ಸಾಧಿಸಿದಂತೆ. ಪರಮಾರ್ಥವು ಸಕ್ಕರೆಯಂತೆ ಇರುತ್ತದೆ. ನಾವು ಸಕ್ಕರೆಯ ಹಾಗಲಕಾಯಿ ಮಾಡಿದರೂ ಅದು ತಿನ್ನಲು ರುಚಿಯೇ ಆಗುತ್ತದೆ. ಅದರಂತೆ ಪ್ರಪಂಚದಲ್ಲಿಯೂ ಪರಮಾರ್ಥ ಮಾಡಿದರೂ ಅದು ರುಚಿಯೇ ಆಗುತ್ತದೆ. ಕೂಡ ಪರಮಾರ್ಥವು ನಮ್ಮ ಸಲುವಾಗಿ ಇರುವುದರಿಂದ ಅದು ನಮಗೆ ಶಕ್ಯವಾಗುವುದೋ ಅಥವಾ ಇಲ್ಲವೋ ಎಂಬುದರ ವಿಚಾರ ಮಾಡಿ ನೋಡಬೇಕು. ಹಾಗೂ ಅದು ನಮಗೆ ಶಕ್ಯವಾಗುತ್ತದೆಂಬ ವಿಶ್ವಾಸವೆನಿಸಿದರೆ ಅದನ್ನು ಮಾಡದೇ ಇರಬಾರದು. ಹೊಟ್ಟೆಯಲ್ಲಿ ಅನ್ನ ಹಾಕುವುದಕ್ಕಾಗಿ ಬಾಯಿಯು ಬೇಕಾದಂತೆ ಪರಮಾರ್ಥಕ್ಕೆ ಸದಾಚರಣೆಯ ಅವಶ್ಯಕತೆ ಇರುತ್ತದೆ. ಸದಾಚರಣೆಯು ಪರಮಾರ್ಥದ ತಳಹದಿಯಾಗಿರುತ್ತದೆ. ತಳಹದಿ ಎಂದರೆ ಮನೆಯಲ್ಲ, ಆದರೆ ತಳಹದಿಯ ಹೊರತು ಮನೆ ಇರುವುದಿಲ್ಲ ಎಂಬುದು ಕೂಡ ಅಷ್ಟೇ ಸತ್ಯವಾಗಿರುತ್ತದೆ. ನಾವು ನಮ್ಮ ಮಕ್ಕಳನ್ನು ಪ್ರೇಮದಿಂದ ಕರೆದುಕೊಳ್ಳುವಂತೆ ಪರಮಾರ್ಥ ಮಾಡಬೇಕು. ಹಾಗೂ ನಾವು ಎರಡನೆಯವರ ಮಕ್ಕಳನ್ನು ಕರೆದುಕೊಳ್ಳುವಂತೆ, ಅಂದರೆ ಬೇರೊಬ್ಬರ ಮಕ್ಕಳನ್ನು ಕರೆದುಕೊಳ್ಳುವಂತೆ ಪ್ರಪಂಚ ಮಾಡಬೇಕು. ಭಗವಂತನ ಸ್ಮರಣೆಯಲ್ಲಿ ಪ್ರಪಂಚವನ್ನು ಸುಖೀಗೊಳಿಸುವುದೇ ಪರಮಾರ್ಥವಾಗಿರುತ್ತದೆ. ಹಾಗೂ ಯಾವರ ಯಾರ ವೃತ್ತಿಗಳು ಸುಧಾರಿಸಿ ಭಗವಂತನ ಕಡೆಗೆ ಹೊರಳುತ್ತವೆಯೋ ಅವನಿಗೆ ನಿಜವಾದ ಪರಮಾರ್ಥ ತಿಳಿದಂತಾಗುತ್ತದೆ. ಭಗವಂತನ ಮೇಲೆ ಅಕಾರಣ ಪ್ರೇಮ ಮಾಡುವುದಕ್ಕೆ ಪರಮಾರ್ಥ ಎನ್ನುತ್ತಾರೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.